ಅಯ್ಯವ್ವ, ನಡ ಅನ್ನೋದು ಯಾಕ ಇತ್ತಿತ್ತಾಗ ಅರ್ಬಿ ಹೊಲದ್ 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 ಹೊಲದು ನಡ ಜಕ್ಕ ನೋವು ಬರ್ತೈತವ ಯವ್ವ.
ಅಯ್ಯೋ ಅಯ್ಯವ್ವ ದೇವ್ರೆ, ಯವ್ವ ಮೈ ಕೈ ಎಲ್ಲ ಹಿಡ್ದೈತಿ.
ಅಯ್ಯವ್ವ ನಡ ಮೊಣಕಾಲು ನೋವು ಆಗ್ಬಿಟ್ಟವು, ತೋರಿಸ್ಕೊಂಡಾರ ಬರ್ಬೇಕಾಗಿತ್ತವ ಯವ್ವ ಆತಗ.
ಯವ್ವ, ನಾನು ನೋಡಕತ್ತೀನಿ, ಅಂಗಳ ಬಾಗಲ ಎಲ್ಲ ಸ್ವಚ್ಛ ಕಸ ಹೊಡೆದಿ, ಬಾಗಲ್ ನೀರ್ ಹಾಕಿ ಎಂತ ಚಂದ ರಂಗೋಲಿ ಬಿಡಿಸಿದಿ, ತಡಾಕಿಲ್ದ ನೋಡ್ತಿದ್ದಂಗ. ಎದಕ್ ಬೇ ದಿನಾನ ಕಸ ಹೊಡಿಬೇಕನ?
ದಿನಾನು ಉಣ್ಬೇಕನ?
<laughs> ಹಂಗ ಕೇಳಿದ್ನ್ಯಾಳ ನಿಮ್ಮ ಮೌನ. ಅಲ್ಬಿ, ನೀ ಇಷ್ಟ್ ಚಂದ ಅಂಗಳ ಬಾಗಲ ಕಸ ಹೊಡೆದು ಬಾಗಲ್ ನೀರ್ ಹಾಕಿ ಎಷ್ಟ್ ಚಂದ ನೀನ್ ರಂಗೋಲಿ ಹಾಕಿದಿ. ನಾಳೆ ನಿನ್ ಸೊಸಿನೂ ಹಿಂಗ ಮಾಡ್ತಾಳಂತೀಯ? ಬಗನಾಕಿಗೆ ರಂಗೋಲಿ ಹಾಕಕ್ ಬರ್ಲೇ ಇಲ್ಲ ಅಂದ್ರೆ?
ಏನ್ ಮಾಡೋದಪ್ಪ, ಬರ್ಲಿಲ್ಲ ಅಂತಂದ್ರೆ ನಾನ ಹಾಕುದಪ್ಪ. ಮತ್ತೆ ಕಲಸಿದ್ರಾತ, ಏನ್ ಯಾರೇನ್ ಹುಟ್ಟತ್ಲೆ ಕಲ್ತು ಬಂದಿರ್ತಾರನ?
ನೀ ಹೆಂಗ್ ಕಲ್ತಿ? ಲಗ್ನಾಗಿಂದ ಕಲ್ತಿ ಬೇ?
ಇಲ್ಲಪ್ಪ, ಲಗ್ನ ಆಗಿಂದ ಎಲ್ಲಿದ್ ಕಲಿದು ಯಪ್ಪ. ಈಗ ನಂಗಲ್ಲ, ನಮ್ಮ ಅವುಗಳು ಏನ ಅಯ್ಯೋ ಮನ್ಯಾಗ ಅನ್ನಕ್ಕಿಡು, ಸಾರಿಗೆ ಒಗ್ಗರಣೆ ಹಾಕು, ಪಲ್ಯಕ್ಕೆ ಹೆಚ್ಚು, ಆಮ್ಯಾಗ ಭಾಂಡೆ ತೊಳಿ, ಅರ್ಬಿ ಒಗಿ, ನಾಳೆ ಹೋದ ಗಂಡನ ಮನಿ ಒಳಗ ಏನ ಚಪ್ಪಲೆ ಹೊಡಿಸಿ ನಮ್ಮನ್ನ, ಆಮ್ಯಾಗ ನಿಮ್ಮನ್ನೆಲ್ಲ ನಮಗಂತಾರ ಏನ್ ಕಲ್ಸ್ಯಾಳ ನಿಮ್ಮವ್ವ ಅಂತೇಳಿ ಮಾತಿಗೊಮ್ಮೆ. ಅದಕ್ಕೆ ಯಪ್ಪ ತಂದೆ ಯವ್ವ ಕಲಿ ಚಂದ ಕಲಿ ಅಂತೇಳಿ ಬಿದಾಡ್ಕೊಂತ ನಿಂದಿರ್ತಿದ್ರು. ಹಂಗಾಗಿ ನಾವು ಏನ್ ಮಾಡ್ತಿದ್ವಿ, ಅವು ಹೇಳಿಲ್ ತೆಗಿಯತ್ತಾಗ ಅಂತೇಳಿ ಬಡ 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 ಮಾಡ್ತಿದ್ವಿ ಕೆಲಸಗಳನ್ನ. ಒಟ್ಟ ನಾವು ಮಾಡ್ಕೊಳಕ್ ಒಲ್ಲೆ ಅಂತಿದ್ದಿಲ್ಲ. ಅವಾಗಿನಾರೆಲ್ಲ ಓದೋದಕ್ಕಿಂತ ಮನಿ ಕೆಲ್ಸದ ಕಡೆ ಲಕ್ಷ್ಯ ಭಾಳ ಕೊಡ್ತಿದ್ವಿಪ್ಪ ನಾವು. ಓದೋದು ಬರೀದಲ್ಲಪ್ಪ, ನಾಲ್ಕನೇತ್ತ ಕಲ್ತ್ರ ದೊಡ್ಡ ಆಗದ, ನಾಲ್ಕನೇತ್ತ ಮೂರನೇತ್ತ ಹೆಣ್ಣು ಹೆಣ್ಮಕ್ಳಿಗೆಲ್ಲ ಸಾಲ ಯಾಕ ಅಂತಿದ್ರು ಅವಾಗೆಲ್ಲ.
ಹೌದನ್ಬೇ? ಅದಕ್ಕ ಹಂಗಾರ ನೀನ ನಾ ಕಲ್ತಿಲ್ಲ ನನ್ನ ಮಗಳು ಕಲೀಲಿ ಅಂತೇಳಿ ಅಕ್ಕಗ ಅಷ್ಟು ಓದ್ಸಿದ್ದೇನ್ ಬೇ?
ಈಗ ಬೆಳಗ್ಗೆ ಎದ್ದೇನ್ ಮಾಡಕ್ ಹೊರೆ ಬದುಕಿಲ್ಲ ನಿನಗ, ಇದನ್ನ ತಕೊಂಡ್ ನಿಂದ್ರಾಕತ್ತೀಯ?
ಆತ ಆತ್, ಸಿಟ್ಟಾಬಿಡ ಸಿಟ್ಟಾಬಿಡ. ಚಾ ಕುಡು, ಕುಡಿತೀನಿ, ಕುಡ್ದ ಕೆಲಸದ.
ಒಟ್ಟ ಈ ರಂಗೋಲಿ ಡಬ್ಬಿ ಆ ಕಡೆ ಇಟ್ಟು ಏನ ಆ ನೀರಿಂದ ಒಟ್ಟು ಹಿತ್ಲ ಕಡೆ ಇಟ್ಬಿಡಪ್ಪ.
ಹ್ಮ್, ಇಡ್ತೀನಿ.
ಚಾಕ ಆಗಲೇ ಇಟ್ಟಿದ್ನಿ, ನಿಮ್ಮ ಅಪ್ಪ ಹೊಲಕ್ಕೆ ಹೋಗ್ಯಾರಲ್ಲ ಬರೋ ಹೊತ್ತಾತ, ಅದಕ್ಕೆ ಎದ್ರ ಬೇದಾಡ್ಕೊಂಡು ನಿಲ್ತಾರ ಅಂತೇಳಿ ದೌಡ ಇಟ್ಟಿದ್ನಿ.
ಅಪ್ಪ ಅಲ್ಲೇ ಹೊಲಕ್ಕೋನ?
ಅಯ್ಯೋ ದೇವ್ರೇ, ನಶಿನ 3 ಗಂಟೆಗೆ ಹೋಗ್ಯಾರ.
3 ಗಂಟೆಗೆ ಅಯ್ಯವ?
ಮರ್ತಿ ಅಲ್ಲ, ಗೋಧಿ ಬಿಡಿಸೋದೈತಿ. ಬೆಳಗ್ಗೆ ಎದ್ದು ಕೈ ಹಿಡಕ್ ಬಿಡ್ತೈತೆ ಅನ್ನೋದು 6 ಗಂಟೆ ಅಲ್ಲ, 5, 5:30 ಅನ್ನತ್ಲೆ ಗೋಧಿ ಮುಟ್ಟಕ್ಕಾಗೋದಿಲ್ಲ, ಕೈಗೆಲ್ಲ ಹೂ ಬಿಚ್ಚಿಸ್ತಾವು. ಅದಕ್ಕೆ ಬೆಳಗ್ಗೆ 3 ಗಂಟೆಗೆ ಹೋಗ್ಯಾರ, ಆಳ್ ಬರ್ತಾವ ಅಂತ ಹೇಳಿದ್ರು, ನಿನ್ನೆ ಹೇಳಿದ್ರು ಆಳಿಗೆ. ಹಂಗಾಗಿ ದೌಡ್ ಹೋಗ್ಯಾರ. ಗೋಧಿ ಪೂರ ಎಲ್ಲ ಮತ್ತೆ ಈಗ ಬೆಳತಾನ 3 ಗಂಟೆಯಿಂದ ಒಂದು 5, 5:30 ಮಟ್ಟ ಅಂದ್ರೆ, ಇನ್ನೂ ಹೇಳ್ಬೇಕಂದ್ರೆ ರಾತ್ರಿಯಿಂದಾನ ಚಾಲು ಮಾಡ್ಬೇಕಂತ ಮಾಡಿದ್ರು ನಿಮ್ಮಪ್ಪ. ಅವ್ರ ಬರ್ಬೇಕಲ್ಲ ಹೆಣ್ಮಕ್ಳು, 3 ಗಂಟೆಗೆ ಬರ್ತೇವೆ ತೋರಿ ಗೌಡ್ರ, ಇದು ಅಣ್ಣಾರ ಮಲೇಶ್ ಅಣ್ಣ ಅಂತಂದ್ರೆ ಆಯ್ತು ತೋರಿ ಅಂತೇಳಿ 3 ಗಂಟೆಯಿಂದ ಚಾಲು ಮಾಡ್ಯಾರ. ಈಗ ಸಾಕಾಗಿ ಬರೋ ಹೊತ್ತಾತ, ಅದಕ್ಕೆ ಚಾಕ್ ಇಟ್ಟಿದ್ದೆ. ನೀವು ಹೋಗಿಟ್ಟು ಬಾಯಿ ಒಂದು ತರ್ತೇನೆ.
ಓ ಮಾರಾಯ, ಆತಗ ಕೆಟ್ಟ. ಹೋ.
ಯಪ್ಪ ಬಡ್ಕೊಂಡೆ ಈಕಿಗೆ ಒಬ್ಬಾಕಿಗೆ ಬಾ ಎದ್ದು ಬಾ ಎದ್ದು ಮತ್ತೊಂದು ಆಳಿನ ಪಗಾರ ಕೊಡೋದು ಉಳಿತೈತಿ ಅಂತೇಳಿ ಎಲ್ಲಿ ಕೇಳ್ತಾಳ ನನ್ನ ಮಾತು. ಒಟ್ಟು ರೊಕ್ಕ ಹೆಂಗೆ ಹಾಳು ಮಾಡ್ಲೆ ಅಂತಾರ. ಏನಪ್ಪ ಒದ್ರಾಡತಿ? ಏನೇ ಕೆಲಸ ಪೂರ ಆಗೋದಿಲ್ಲ, ಹೆಣ್ಮಕ್ಳು ಅರ್ಧ ಹೊತ್ತು ಕಳೆದು ಬಿಡ್ತಾವ ಮಾತ್ನ್ಯಾಗ. ಈಗ ನಾಳೆ ಒಂದಿನ ಕುಳಿತ ಏನಾತಾಗ, ನಾಳೆ ಒಂದ್ ಎರಡು ಆಳು ಬಿಡಿಸ್ತಾನೆ, ನೀನು ನಿಮ್ಮವ್ವ ಇಬ್ರು ಬರ್ರಿ ಬೆಳಗ್ಗೆ. ಒಂದೊಂದು ಆಳಿಗೆ 300 ರೂಪಾಯಿ ಪಗಾರ ಐತಿ, ಕೊಡೋದು ಉಳಿತೈತಿ ಇಲ್ಲ ರೊಕ್ಕ ನನಗೆ? ಅದನ್ನ 600 ರೂಪಾಯಿ ಉಳಿದ್ರೆ ಯಾರನ್ನ ಕೆಡಿಸ್ತೈತಿ? ನಮ್ಮ ಬಾಳ್ಯಕ ಆಕತಿ. ಅದಕ್ಕರ ನಿಮ್ಮವ್ಗ ಬಾ ಅಂತ ಹೇಳಿದ್ರೆ ನಿನ್ನೆ ನನಗೆ ಆಗವಲ್ತ್ರಿ ಭಾಳ ನಡನು ಅಂತ ನಾಟಕ ಮಾಡ್ತಾಳ. ಬರ್ಬೇಕ್ ಬೇಡ ಎದ್ದು.
ಯಪ್ಪ ಪಾಪಪ್ಪ, ಆಕಿ ಅವಾಗ ಆರಾಮಿಲ್ಲ. ಇದು ಜಂಪರ್ ನೋಡಿ ತುಸಾ ಬಂದಾವ ಪಾಪ. ಬೆಳಗಿಂದ ಚಂತನ ಹೊಲಿತಾಳ, ನೀನ್ ರಾತ್ರಿ 12 ಗಂಟೆ ಮಟ್ಟ ಕಾಜು ಬುಡ್ಡಿ ಮಾಡ್ಯಾಳ ಜಂಪರಿನು. ಏನ್ ಖಾಲಿ ಕುಂತು ಹೊತ್ಗಳಿತಾಳ ಅನ್ನಂಗ ಮಾತಾಡ್ತಿಪ್ಪ ನೀ ಯಾರ.
ನೀ ಬಾರ್ಲಿ, ನೀ ಬಾ, ನೀ ಹಂಗ ನಿಮ್ಮವ್ವ ಬೇಡ, ನೀ ಬಾ, ನೀ ಬಂದು ಬಡ ಬಡ ನಾಳೆ ಮಾತ್ರ ನೀ ಬರಾಕ ಬೇಕು ನೋಡಪ್ಪ.
ಆಯ್ತಪ್ಪ, ಬರ್ತೇನೆ. ಮತ್ತೆ ಮಾಡೋದು ನೀನು ಇವತ್ತು ನನ್ನ ಕರಿಬೇಕು ಬೇಡ, ನೀ ಹೇಳೇ ಇಲ್ಪ.
ನಾ ಹೇಳ್ತೇನೆ ಅಂದೆ, ಈ ಕೆದಳಲ್ಲಿ ನಿಮ್ಮವ್ವ ಅಯ್ಯೋ ಬೇಡ ಪಾಪ, ಅದು ಬೆಳಗಿಂದ ಚಂತೇನ ದುಡಿದು ಬಂದಿರ್ತದ ಪಾಪ, ಅಲ್ಲೇ ರಾತ್ರಿ ಒಂದು ಟಣ್ಣಗೆ ಮಕ್ಕೊಲಿಲ್ಲ ಅಂದ್ರೆ ಹಂಗ ತೀರಾ ರಾತ್ರಿನೂ ಅಲ್ಲಿ ಹೊಲಕ್ಕೆ ಕರ್ಕೊಂಡು ಹೋಗಿರೇನು, ಬೇಡ ಬೇಡ ಅಂತ ಅಂದ್ಲು.
ಓ ಬಂದ್ರೇನೆ? ತೋರ್ಚ ಅವ್ನು ಮತ್ತೆ ಹಾಕೊಂಬರ್ತೇನೆ.
ಬರ್ತೇನೆ ಮತ್ತೆ ಏನು ಹೊಲದಾಗ ಚಟಿತೇನೆ ಅಂತ ಮಾಡಿ ಏನು ಹೆಂಗ?
ಏನ್ ಮಾತಾಡ್ತೀರ ಏನ ನಿಮಗ ಗೊತ್ತಾಗ? ನಾ ಎಲ್ಲಿ ನಿಮಗಂದೆ? ತಗ ನೀವು ಬರ್ತೀರಂತ ಅರ್ಬಾಡ್ಸಿ ಚಾಕಿಟ್ಟೆ ನಾನು, ನಿಂದೊಂದು ಕತಿ ಅತ್ತಾಗ.
ಅಲ್ಲೇ ನೋಡ, ನಾಳೆ ನಿನ್ ಮಗ್ ಬರಾಕ್ ಹೇಳು. ಇನ್ನ ಅರ್ಧ ಉಳ್ದೈತಿ, ತಲಿ ಕೆಡ್ಸಕತ್ತಾಗ ಒಂದ್ ಆಳಿನ ಪಗಾರ ಉಳಿತೈತಿ. ನೀನು ಒಟ್ಟು ಹಂಗ ಬರಾಕ್ ನೋಡ್ಲಿ ಗಿರ್ಜಿ, ಒಂದ್ ಆಳಿನ ಎರಡು ಆಳಿನ ಪಗಾರ ಉಳಿತೈತಿ. ಈಗ ನಾವೊಬ್ಬ ಮಾಡಿರ್ತೇನೆ, ಮೂರ್ ಆಳ್ ಮನ್ಯಾಗ ಮಾಡ್ತೇವೆ ನಾವು ಇಲ್ಲಿ. ಏನ ಅರ್ಥ ಮಾಡ್ಕೋ, ಒಟ್ಟು ರೊಕ್ಕ ಉಳಿದ್ರೆ ಯಾರನ್ನ ಕೆಡಿಸ್ತೈತಿ, ಎದಕ್ಕೆ ಖರ್ಚಿಗಾಕತ್ ರೊಕ್ಕ? ಈಗ ಆಳಿನ ಪಗಾರ ಕೊಡಾಕು ಏನ್ ನನ್ನ ಕಡೆ ರೊಕ್ಕ ಇತ್ತಂತ ಮಾಡಿ ಏನ? ಇವನ್ ಕಡೆ ಇಸ್ಕೊಂಬಂದೇನಿ 2,500 ರೂಪಾಯಿ, ಅವ್ನ ಶೇಖಪ್ಪನ ಕಡೆ 2,500 ರೂಪಾಯಿ ಇಸ್ಕೊಂಬಂದು ಆಳಿನ ಪಗಾರ ಕೊಟ್ಟಿರೋದು ಇವತ್ತು ನಾನು. ಗೋಸು ಗೋಧಿ ಬಿಡಿಸಿ ನೀವು ಗೋಧಿ ಹಾಕಿ ಬಂದಿನ ಕೈಗೋಸು ರೊಕ್ಕ ಬರ್ತಾವಲ್ಲ, ಅವಾಗ ಒಂದಿಸ್ ಕೈಯಾಗ ರೊಕ್ಕ ಅದು ಎಲ್ಲಿ ಅಲ್ಲೇ ಇಲ್ಲೇ ಅವು ಇವು 108 ತೂತು ಮುಚ್ಚ ಅಷ್ಟೊತ್ತಿಗೆ ಕೈಯನ್ ರೊಕ್ಕ ಎಲ್ಲ ಸೋರಿ ಹೋಗಿರ್ತತಿ.
ಅಯ್ಯೋ ದೇವ್ರೇ, ಉಗಾದಿ ಅಂತೇಳಿ ಏಸ್ ಜಂಪರ್ ಹೊಲ್ಯಾಕ ಬಂದಾಗ ಗೊತ್ತ ನನಗ? ರಾತ್ರಿ 12 ಗಂಟೆ ಮಟ್ಟ ಹೊಲ್ದಿಟ್ಟೇನಿ 5-6 ಜಂಪರ್. ಇವತ್ತು ಒಯ್ತಾರೆ ಅಂದಾರ, ಒಯ್ದ್ರ ಅಂದ್ರೆ ಚಲೋ ಆಕೈತಿ, ಹೊಸ ಕೈಗೆ ರೊಕ್ಕರ ಬರ್ತಾವು. ಮತ್ತ ಅವ ಸಾವಕ್ ಇನ್ನೂ ಕಂಡಾಬಟ್ಟಿ ತುಂಬಿಟ್ಟನ್ ಚೀಲ ತೋರಿಸ್ತೇನ್ ಬೇಕಾರ. ನನಗೆ ಪುರ್ಸತ್ತಿಲ್ರಿ ಬರಾಕ, ನಡ ಬೆನ್ನು ಹುರಿ ಯಾಕ ಏನೋ ಗೊತ್ತಿಲ್ಲ, ಕುಂತ್ ಹೊಲಿದಕ್ಕ ಏನೋ ಜಗ್ಗ ನೋವಾಗೈತಿ. ಗಿರ್ಜಿ ಬಾರ Shantakka ಬಾ, ತಡಿಯವ ಚಾ ತರ್ತೇನ್ ತಡಿ. ಆಗ ಇವ ಇನ್ನಿದಾಗ ಕುಡ್ದನಿ, ಕುಡ್ದ ಬನ್ಯಾಳ ಈ ಕಡೆ ಅಡ್ಯಾಡ್ಕೊಂತ. ಬೆಳಗ್ಗೆದ್ದು ಯಾಕ ಏನೋ ಡಾಕ್ಟರ್ ವಾಕಿಂಗ್ ಮಾಡಂದಾನೆ ಇವ ನನಗೆ, ಹಂಗಾಗಿ ಒಂಚೂರು ಅಡ್ಡಾಡ್ಕೊಂತ ಕಿರಿದಂಡಿ ಹಿಡಿದು ಕಡ್ಡಿ ಕಪ್ಪದ ಮಠ ಹೋಗಿದ್ನಿ. ಕಡ್ಡಿ ಕಪ್ಪದ ಮಠ ಹೋಗಿ ನಾನು ಪಾರಕ್ಕ ಅಡ್ಡಾಡ್ಕೊಂತ ಹೊಳಿ ಬಂದಿ ನೋಡಿ. ಈಗ ನಾಳೆಯಿಂದ ನೀನು ಬರ್ತೀಯನ? ಎಲ್ಲ ಕೆತ್ ಬಿಡ ಯವ್ವ ಬರಾಕತ್ತಾಗ. ವಾಕಿಂಗ್ ಪಾಕಿಂಗ್ ನಮ್ಮ ಹಣೆ ಬರ್ದಾಗ ಎಲ್ಲಿ ಮಾಡಕ್ ಹೋಗೋನು. ಅಯ್ಯೋ ಬೆಳಗ್ಗೆ ಹೇಳತ್ಲೆ ಇವ ಕೆಲಸ ಇರ್ತೈತಿ, ಸ್ವಲ್ಪ ತಡಾಕಿಲ್ಲ ಅಂದ್ರೆ 9 ಅಷ್ಟೊತ್ತಿಗೆ ನಾಷ್ಟ ಮಾಡಿ ತಿನ್ನೋ ಅಷ್ಟೊತ್ತಿಗೆ ಜಂಪರ್ ಹೊಲ್ದು ಕುಂದ್ರಬೇಕು. ಮನೆ ಒಂದು ಬಾಳೆ ಬದುಕು, ಬಾಂಡೆ ಅರಿಬಿ ಕಸ, ಈ ಹುಡುಗ ಡಬ್ಬಿ ಆಗ್ಬೇಕು, ಎಲ್ಲ ಭಾಳ ಕೆಲಸಕ್ಕೆ ಬಿಡ ಶಾಂತಕ್ಕ, ನಂಗಾಗಲ್ಲ. ಈಗ ನಿಮ್ದಾದ್ರೆ ಹಂಗ ಅಲ್ಲವ. ಈಗೇನ ಸೊಸಿ 2 ದಿನ ಊರಿಗೆ ಹೋಗ್ಯಾಳ ಆತ, ಬಂದ್ಲಂದ್ರ ಆಕಿ ಮಾಡ್ಕೊಂತಾಳ. ಈಗಾದ್ರೂ ಮನ್ಯಾಗ ಮಗಳದಾಳ, ಅಂತ ಏನು ಯಾರೇನು ದಂಡಿಗೆಚ್ಚಿ ಹೊರಗೆ ಹೋಗೋರಿಲ್ಲ Shantakka, ನಡಿತೈತಿ ನಿನಗೆ? ಒಂದು ಅರ್ಧ ತಾಸು ಹೆಚ್ಚು ಕಮ್ಮಿ ಮಾಡಿದ್ರು ಪಾರಕ್ಕಂದ ಬಿಡು, ಸೊಸ್ತ್ಯಾರದಾರ, ಇಬ್ರು ಸೊಸ್ತ್ಯಾರದಾರ ಹೌದನ್ನಂಗ ಅವ್ರವ್ರದವ್ರು ಮಾಡ್ಕೊಂತಾರ. ಪಾರಕ್ಕನು ಪ್ರಿಯದಾಳ, ನೀನು ಪ್ರಿಯದೇವ, ಹೋಗಿ ಬರ್ತೀರಿ, ನಮಗೆ ಆಗೋದಿಲ್ಲ ಬಿಡ Shantakka. ಏ ಮತ್ತೆ ಏನ್ ಮಾಡ್ಬೇಕ್ಲೇ, ಬರೇ ಹೆಣ್ಮಕ್ಳು ನಾವು, ಬರೇ ಗಂಡುಗಳು ಮಕ್ಕಳು ಮೊಮ್ಮಕ್ಕಳು ಅಂತೇಳಿ ಜೀವನ ಕಳೆದು ಬಿಡ್ತೇವಿ. ನಮ್ಮ ಆರೋಗ್ಯ ನಾವು ಕಾಯ್ಕೊಳ್ಳೋದು ಯಾವಾಗಲೇ. ನಾಳೆ ಏನ್ ಕೆನ್ರ ಒಂದಿಟ್ಟು ಶುಗರ್ ಬಂತ, BP ಬಂತ, ಮೈ ಕೈ ದಪ್ಪ ಆಗಿ ಆರಾಮಿಲ್ದಂಗ ಆಗಿ ಬಿದ್ರ ಅವ ನೋಡಾಕ ಹೊಯ್ಕೋತಾರ, ಅಯ್ಯೋ ನಿಮ್ದು ಬೇರೆ ಮಾಡ್ಬೇಕನ್ನ ನಾವು ಚಾಕ್ರಿನ ಅಂತೇಳಿ. ಮತ್ತೆ ಅವಕ್ಕೂ ಅವು ಬೇಜಾರ. ಅದಕ್ಕೆ ನಮ್ದ ನಾವು ಒಂಚೂರು ಶರೀರ ಕಾಯ್ಕೊಂಡ್ಬಿಟ್ರೆ ದಿನದ ಪೂರ್ತಿ ನಾವು ಮನೆಗಾಗೆ ಜೀವನ ಕಳಿತೇವಿ. ಬೆಳಗ್ಗೆ ಒಂದು ಅರ್ಧ ತಾಸು ಒಂದು ತಾಸು ನಮಗಾಗಿ ನಾವು ಟೈಮ್ ಕೊಟ್ಕೋಬೇಕಲ್ಲ ಹೆಣ್ಮಕ್ಳು, ಹೌದಿಲ್ಲ? ಹ್ಞೂನ ಗಿರ್ಜಿ, ಬೆಳಗ್ಗಿನ ಎಳೆ ಬಿಸಿಲಿಗೆ ಜಲಮ ಸುಖ ಬಿಡ ಯವ್ವ, ಹೋಗಿ ಬರ್ಬೇಕು. ಆ ಸೂರ್ಯನ ಕಿರಣದಾಗ ಅದು ಎಂತದ ನನ್ನ ಮಗ ಅಂದವ ವಿಟಾಮಿನ್ನು ಡಿ, ಹ್ಞೂ ಡಿ ಸಿಗ್ತತಂತ, ಅದರಿಂದ ಎಲಬ್ ಗಟ್ಟಕ್ಕವಂತ, ಚರ್ಮ ರೋಗಕ್ಕೆ ಚಲೋ ಅಂತ, ಮನುಷ್ಯನ ಕಣ್ಣು ಮನಸ್ಸು ಮೈಗೆ ಎಲ್ಲದಕ್ಕೂ ಆರಾಮಂತ, ಆರೋಗ್ಯಕ್ಕೆ ಚಲೋ ಅಂತವ ಅದು. ಹಂಗಾಗಿ ಹೋಗಿ ಬಾಯವ್ವ ನೀನು ಅಂತ ಬೈತಾನ ಅವನು. ಹಂಗಾಗೆ ಹೋಗಿರ್ತಾನೆ ಬಿಡ ನಾನು. ಹೌದನಾ? ಆಗದಲ್ಲ ಬಿಡ, ನನಗಾಗಲ್ಲ. ನಾಳೆ ನೋಡಂತಡಿ, ಸಸಿ ಬಂದ್ಲಂದ್ರ ಅವಾಗ ಏನಾರ ದೇವ್ರು ನನಗೊಂಚೂರು ಟೈಮ್ ಗೀಮ್ ಸಿಕ್ತು ಬೆಳಗ್ಗೆ ಅಂದ್ರೆ ಬರ್ತಾನಂತ. ಆಗ್ಲಿ ತಗೋ, ಸಸಿ ಬಂದಿಂದ ಬರುವಂತೆ. ಅಂದಂಗ ಮಲೇಶಣ್ಣ, ಗೋಧಿ ಬಿಡ್ಸೋದಾತ?
ಎಲ್ಲಿದ್ ಮುಗಿತೈತ್ರಿ Shantakka? ನಮ್ಮ ಮನೆ ಬರಕ್ ಒಂದ ದಿನಕ್ಕೆ ಆಗುವನ್ರಿ ಇವೆಲ್ಲ. 2 ದಿನ 3 ದಿನ ಹೋದ್ರು ಹೋತ. ಇನ್ನೂ ಐತ್ರಿ, ಇನ್ನೂ ಐತಿ, ಆಗಿಲ್ಲ ಇಷ್ಟು ಗಡ ಇನ್ನೂ.
ಏನ್ ಆರಾಮ್ ನಿಂತ್ ಬಿಟ್ರಿ ಮೇಡಮ್ ಅವ್ರ? ಮನಿ ಕಡೆ ಬರುದೈತೆ ಇಲ್ಲ ತಲ್ಯಾಗ? ಒಟ್ಟು ಚಾಗಿ ಬೇಕು ನನಗ.
ಬರಾಕ ಹತ್ತಿದ್ನಿ ಗಿರ್ಜಿ, ಇಲ್ಲ ಬಾಗಲ ನಿಂತಿದ್ ಕಾಣ್ತಲ್ಲ, ಹಂಗ ಮಾತಾಡ್ಕೊಂಡು ನಿಂತೆ ಅಷ್ಟ. ಅಂದಾಗ ಗಿರ್ಜಿ, ನಿನ್ನೆ ಟಿವ್ಯಾಗ ತೋರ್ಸಾಕತ್ತಿದ್ರುವ ಅದು ಲೇಪ ಏನದು ಇವ್ವ ಈಗ ಇತ್ತಿತ್ತ ಕೊಲೆ ಗಿಲೆ ಮಾಡೋದಿಲ್ಲ, ಹೆಚ್ಚಾಗಿತ್ತು ನೋಡ. ಎಲ್ಲಿ Shantakka? ನಾನು ಒಂದು ನೋಡಿದ್ದೆ ನ್ಯೂಸಿನ್ಯಾಗ, ಅದ ಹೌದಾ ಅಲ್ಲ ಗೊತ್ತಿಲ್ಲ. ಅದ ಹೆಂಡ್ತಿನ ಗಂಡ್ಕೊಂಡಾನ. ಹ್ಞೂ ಯವ್ವ, ಏನು ಅದು ಎಂಥ ಜಗಳ ಆಗಿರ್ಬೇಕು ಬಾಡ್ಯಾಗಳು ಆಕಿ ಆ ನಡುವೆ. ಆ ಊರ್ ಬಾಡೆ ಅದೆಂತ ಕೊಲ್ಲು ಮನಸ್ಸು ಬಂದಿದ್ದಿತ್ತು ಯವ್ವ ಅವಂಗ. ಅಲ್ಲ ಆಕಿನ ಕೊಂದು ಕುತ್ತಿಗೆ ಕೋದು ಹೊಟ್ಟಿ ಕೋದು ಎತ್ತ ಬೇಕ ಸುಟ್ಕೇಸ್ನ್ಯಾಗ ತುಂಬ್ಯಾನಂತ ಯವ್ವ. ಯವ್ವ ದೇವ್ರೆ, ಎಂಥ ಕ್ರೂರ್ ಮನಸ್ಸರ ಹಾಕಿರ್ಬೇಕು. ಅಲ್ಲ ಜಗಳ ಮಾಡಿದ್ರ ಒಬ್ರಿಗೊಬ್ರಿಗೆ ಅಷ್ಟು ಬೇಡ ಆಗಿಬಿಡ್ತಾ, ಬೇಡ ಅಂತಂದ್ರೆ ಒಬ್ರಿಗೊಬ್ರು ಬಿಟ್ಕೊಂಡು ಹೋಗ್ಬಿಡ್ಬೇಕು ಆತಾಗ. ಇಲ್ಲ ಹಾಳಾಗಿ ನನ್ನ ನಿನ್ನ ಪಾಡಿಗೆ ನೀ ಹೋಗು, ನನ್ನ ಪಾಡಿಗೆ ನಾ ಇರ್ತೇನಂತಾರ ಆಗಬೇಕು. ಮನಸ್ಸು ಸಮಾಧಾನಾಗಿನ ತಾನ ಕೂಡ್ತಾರ ಬೇಕಂದ್ರ, ಬೇಡ ಅಂದ್ರೆ ದೂರ ದೂರ ಹಾಕೊಂಡ್ಬಿಡ್ಲತ್ತಾಗ. ಅದನ್ನ ಬಿಟ್ಟು ಅದು ಹೆಂಗಾರ ಕೊಲೆ ಮಾಡ್ತಿದ್ದಾರೆ ಅವ್ವ ನಾವಲ್ಲಿ ಯವ್ವ ಆತಾಗ. ಮೊನ್ನಿನೂ ಒಬ್ಬಾಕಿ ಊರ್ ಬಿಡಾಡಿ ಗಂಡನ ಕೊಂದು ಆಕಿನೂ ಹಂಗ ಮಾಡ್ಯಾಳ, ಡ್ರಮ್ನ್ಯಾಗ ತುಂಬಿಟ್ಟಾಳ. ಅವ ಯಾರೋ ಒಬ್ಬ ಶೈಪ ಯಾರವ ಅವನ್ ಕುಟ ಇಟ್ಕೊಂಡಿದ್ಲಂತ ಆ ಪೇರು. ಯವ್ವ ನಾವಲ್ಲಿ ಯವ್ವ ಕೇಳೇ ಹೊಟ್ಟೆ ರೂಮ್ ಅಂತವ ನಂದರ ಗಿರ್ಜಿ. ಹ್ಞೂ ನಾ Shantakka, ಯವ್ವ ನನಗೂ ಕೇಳಿ ಆ ಹುಡುಗನ ಹೆಸರು ಏನ ಗೌತಮ ಏನ ಅಂದ್ರವ. ನಾನು ಟಿವ್ಯಾಗ ನೋಡಿ ಮೈಯೇ ಜುಮ್ ಅನಿಸ್ತವ ನನಗರ. ಅದು ಹೆಂಗಾರ ಅಲ್ಲ ಇವ, ನಾವು ಕೋಳಿ ಮೀನಾ ಇವಾಗ ಕುರಿ ಕಟ್ ಮಾಡೋದು ನೋಡಿದ್ರೆ ಇವ ಪಾಪ ಅನಸ್ತತಿ, ಜಲಮ ಇದಾದಂಗಾಕತಿ. ಅದು ಹೆಂಗಾರ ಕೂದಿದ್ದಳ ಇವ ಆಕಿ, ಹೆಂಗಾರ ಮನಸ್ಸು ಬಂದಿದ್ದಿತ್ತು ಇವ. ಯಪ್ಪ ದೇವ್ರ, ಯವ್ವ ಯವ್ವ ಎಂತೆಂತಾರ ಇರ್ತಾರೆ ಇವ ಜಗತ್ನ್ಯಾಗ ಯವ್ವ Shantakka.
ಇವ ವಿಚಿತ್ರ ಆಗಿ ಹೋತ್ ಬಿಡು. ಬೇಡ ತಂದ್ರೆ ಒಬ್ರಿಗೊಬ್ರು ಸುಮ್ಮನೆ ದೂರ ಆಗಿಬಿಡ್ಬೇಕು. ಈ ಬಿಡಾಡಿಗೆ ಇನ್ನೊಬ್ಬ ಕುಟ್ಟಿತ್ತ ಆ ತವ್ನ ಕಟ್ಕೊಂಡು ಓಡಿ ಹೋಗ್ಬಿಡ್ಬೇಕತ್ತ, ಕಣ್ಣು ಕಾಣ್ಲಾರ್ದಂಗೆ ಎತ್ತಾಗರ ಅತ್ತಾಗ. ತಪ್ಪದ ಮಾಡೋದು ಆದ್ರೂ ಈ ಕೊಲ್ಲೋದಕ್ಕಿಂತ ಉತ್ತಮ ಅಲ್ಲ ಅದು. ಈಗ ಅವಂಗಾಕಿ ಬೇಡಾತ, ಆಕಿಗೆ ಅವ ಬೇಡಾತ, ಬಿಟ್ಕೊಂಡು ದೂರ ದೂರ ಆಗಿಬಿಡ್ಬೇಕು. ಕೊಂದೇನ್ ಸುಖವಾಗಿರ್ತಾವನ? ಆಕಿನ ಕೊಂದ ಅದು ಸತ್ ಹೋತ, ಇವ ಜೈಲಿಗೆ ಹೋಗಿ ಕುಂದಿರ್ತಾನ ಜೀವನ ಪರ್ಯಂತ. ಏನ್ ಸುಖ ಸಿಕ್ತು? ಹೌದಿಲ್ಲ? ಇವ ಆದ್ರೂ ಇವ ಇವ ಹೆಚ್ಚು ಏನು ಕಲಿಗಾಲ ಇವ Shantakka, ಎಲ್ಲೇ ಕಲಿಗಾಲ ಅಂತ ಆಗಕ ಬಂದತನ ಅಂತೇನೆ ನಾನು. ಏ ಕಲಿಗಾಲ ಅಂತ ಈಗ ಆಗುದಿಲ್ಲ ಅಂತ ಗಿರ್ಜಿ, ಕಲಿಕಿ ಹುಟ್ಟಿ ಬರ್ಬೇಕಂತ. ಕಲಿಕಿ ಹುಟ್ಟಿ ಬಂದ ಮ್ಯಾಗ ಕಲಿಗಾಲ ಅಂತ ಯಾಕತಿ ಅಂದ್ರ 1000 ವರ್ಷ ಆಗ್ಬೇಕಂತ. ಎಷ್ಟೋ ವರ್ಷ ಉಳ್ದೈತಂತ. ಈಗ ತ್ರೇತಾಯುಗ, ದ್ವಾಪರ ಯುಗ, ಸತ್ಯುಗ ಎಲ್ಲ ಮುಗಿದ್ವಾ. ಈಗ ಈ ಕಲಿಯುಗ ಅಂತ ಆತಂದ್ರ ಮತ್ತೆ ಸತ್ಯುಗ ಚಾಲು ಆಕೇತಂತ. ಸತ್ಯುಗನ ಮತ್ತು ಬರುದು. ಅವಾಗ ಮತ್ತೆ ದೇವಾನ್ ದೇವತೆಗಳು, ಒಳ್ಳೆ ಮನುಷ್ಯರು ಇವೆಲ್ಲ ಪ್ರಳಯ ಆಗಿ ಎಲ್ಲ ಹಾಳಾಗಿ ಹತ್ತಿ ಗುತ್ತಿ ಹತ್ತಿ ಗುಡಿ ಹೊಕ್ಕತ್ತಿದೆ ಪ್ರಪಂಚ ಎಲ್ಲ ಗುಡಿ ಮತ್ತೆ ಹೊಸ್ತಾಗಿಂದ ಶುರು ಆಕತಿ. ಓಹೋ, ಇರ್ಬೇಕವ, ಇದ್ರು ಇರ್ಬೇಕು. ಹೆಂಗೆ ಹೇಳಕತ್ತೆ Shantakka? ವಾ ತಗೋರಿವ, ನಿಂತಿಲ್ಲೇ ಮಾತಾದು ನನ್ನ ಗಂಡ ನೋಡಲ್ ಕಣ್ಣು ಕಿಸಿ ಹಾಕತ್ತಾನ ಒಂದಳತಿ ಮತ್ತಂತ ತಗೋರಿವ, ಹೊಕ್ಕನ್.
ನಡಿ ಅಲ್ಲೇ ಗಿಡಮೂಳಿ ನೋಡು, ನನಗ ನಿನಗ ಎಷ್ಟು ಸಲ ಜಗಳ ಆಗೈತಿ ನಿಮ್ಮ ತಮ್ಮನ ಸಲುವಾಗಿ, ನಿಮ್ಮ ಅವ್ವನ ಸಲುವಾಗಿ. ನನಗ ನಿನ್ನ ಸಣ್ಣ ಕಡಿಲೆ ನನ್ನಷ್ಟು ಸಿಟ್ಟು ಬರ್ತೈತಿ. ಆದ್ರೂ ಯಾವತ್ತರ ಮಾಡೇನ ಕೆಲ್ಸನ? ಆ.
ನನಗೂ ಬರ್ತೈತಿ ಸಿಟ್ಟು, ಏನ್ ಮಾಡ್ಬೇಕು? ಅದ ನೋಡು, ಗಂಡುಗಳು ಕೊಲ್ಲು ಹೆಂಡ್ತ್ಯಾರು ಅದಾರ ಜಗತ್ನ್ಯಾಗ. ನಾವೇನ್ರ ಕೊಲ್ತೇವನು? ಬರುದಾರ ತಾಸಾದ್ರ ಯವ ಎತ್ತಾಗೋತೇವ, ನನ್ನ ಗಂಡ ಇನ್ನ ಬರ್ಲಿಲ್ಲ ಅಂತೇಳಿ ಬಾಗ್ಲಕ್ ಕುಂತಿರ್ತೇವಿ. ಒಂಟಿ ಹಂಗ ಗೋಣ್ ಬಿಟ್ಕೊಂಡು ಅತ್ತಾಗಿತ್ತಾಗ ನೋಡ್ಕೊಂತ ಎತ್ತಾಗೋತೇವ, ನನ್ನ ಗಂಡ ಇನ್ನ ಬರ್ಲಿಲ್ಲ ಅಂತೇಳಿ ದಾರಿ ಕಾಯ್ತಿರ್ತೇವೆ ಒಂದಳತಿ, ಗೊತ್ತನ? ನೀವು ಹೇಳಕತ್ರ. ನಡಿ ನಡಿ.
ನಿನ್ನ ನೀರಿಂದ ತಗೊಂಡೋಗಿ ನಿನ್ನ ನಿನ್ನ ಸಣ್ಣ ನಿನ್ನ ಏನು ಮಾಡ್ಲಿ ಅಂತ ನಾನು ಬಚ್ಚಾ ಮಾಡ್ಕೊಡ್ಬಾ.
ಯವ ಅದು ನನ್ನ ಮಗಳು ಅದು ಎಂತದ ಸುಲ ಸುಡ್ಗಾಡತ್ತಾಗ ಅದಕ್ಕೆ ಸಕ್ಕರೆ ಅಲ್ಲ, ಚಾಪಡೆಲ್ಲ, ಹಾಲಲ್ಲ, ಅದೆಂತದ ಬ್ಲಾಕ್ ಟೀ ಅಂತವ, ಬ್ಲಾಕ್ ಕಾಫಿ ಅಂತವ. ಇದು ಬಿಸಿನೀರು ಕಾಸ್ತಾಳ, ಅದು ಕೊಟ್ಟು ಕಾಫಿ ಪುಡ್ರ ಹಾಕಿಸ್ಕೊಂಡಕ್ಕೆ ಕುಡ್ದು ಬಿಡ್ತಾಳ ಅದನ್ನ. ಹೆಂಗ್ ಇಸಗ ಕುಡಿಯಂಗಕತೆ ಏನೋ, ಒಟ್ಟು ಕುಡಿತಿರ್ತಾಳ ಅದನ್ನ. ನಡ್ರಿ, ನಾನು ಹೊಕ್ಕಂತೋರಾಗಿರ್ಜಕ್ಕ. ಏ ನಿಂದ್ರ, ನನ್ನ ಮಗ ಅದು ಒಟ್ಟು ಚಾ ಕೊಡ್ತೇನೆ, ನಿನಗೆ ಒಟ್ಟು ಕೊಡ್ತೇನೆ, ಕುಡ್ದು ಹೋಗುವಂತೆ. ಕೊಡುವ. ಮನೆಗೆ ಹೋಗ್ಯಾರ ಏನು ನನ್ನ ಸೊಸ್ತ್ಯಾರಿಗೆ ಕೇಳ್ಬೇಕಾ ಈಗ ನಾ ಚಾ ಕೊಡ್ರಿವಾ ಒಟ್ಟು ಅಂತೇಳಿ? ಅವು ಮಾರಿ ತಿರ್ಕೊಂತ ಮಾಡೋದು ಅಟ್ರಾಗ ಐತಿ, ಕೊಡು ಹೋಲಿ. ಅಂದಂಗೆ ಗಿರ್ಜಿ, ಚಾ ತಗೊಂಡ್ ಬಾ, ನಿನಗೊಂದು ವಿಚಾರ ಹೇಳ್ತೀನಿ. ಯಾರ ಏನ ತಂದಿರ್ಬೇಕು ಊರಾಗ ಹೊಸಾದ, ಅದಕ್ಕೆ ಹೇಳು ಅಂತೇಳಿ.
ಅಲ್ಲ ಪರಕರ, ನಿಮ್ಮ ಗಂಡ ಓಡೋಗಿ ಎಷ್ಟು ದಿನ ಆತ್ರಿ?
ನನ್ನ ಗಂಡ ಓಡೋಗಿ ಮಲೇಶಣ್ಣ, ನನ್ನ ಗಂಡ ಓಡೋಗಿ ಬರೋಬ್ಬರಿ ಒಂದು 5 ವರ್ಷ ಆತ್ ನೋಡಿ ಈಗ. ಏನು ಹೆಚ್ಚಿಗೆ ಆತ, ನಾನು ಲೆಕ್ಕನ ಇಟ್ಟಿಲ್ಲ.
ಓ ಹೌದನ್ರಿ. ಹ್ಞೂ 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 ಆದರೂ ಹಿಂಗಾಬಾರ್ದಾಗಿತ್ತಲ್ರಿ.
ಏನ್ ಮಾಡ್ಬೇಕು ಬಿಡ ಅಣ್ಣ, ಬಾಳೆ ಕೆದರ್ಕೊಂಡು ಮನಿ ಬಿಟ್ಟು ಹೋದ್ರ ಅದಕ್ಕೆಲ್ಲರ ಬಾಳೆ ಅಂತಾರನ? ಮಕ್ಕಳು ಹುಟ್ಸಿಂದ ಚಂದಾಗಿ ನಿನ್ ಜೋಪಾನ ಜತ್ನ ಮಾಡ್ಬೇಕು. ಅದು ಏನಾಗಿತ್ತ ಯಾರಿಗೆ ಗೊತ್ತು, ಎದ್ರ ಸಂಬಂಧ ಓಡೋದ್ನ ಏನ, ಏನು ಯಾವಕಿನಾರ ಬೆನ್ನ ತಗೊಂಡು ಹೋದ್ನ ಏನ, ಯಾರಿಗೆ ಗೊತ್ತು.